ಹಾಯ್, ಹಲೋ, ನಮಸ್ಕಾರ friends, welcome to my channel. Gasagase ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಗಸಗಸೆಯಿಂದ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬಾಣಲೆಯಲ್ಲಿ 6 ಬಾದಾಮು ಮತ್ತು 6 ಗೋಡಂಬಿನ ಹುರ್ಕೋತಿದ್ದೀನಿ. ಇವಾಗ ಇದಕ್ಕೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಾಕೋತಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಅಕ್ಕಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ, ಇವಾಗ ಅಕ್ಕಿ ಕಲರ್ ಚೇಂಜ್ ಆಗಿದೆ. ಇವಾಗ ಅರ್ಧ ಕಪ್ಪಷ್ಟು ಗಸಗಸೆ ಹಾಕೋತಿದ್ದೀನಿ. ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಇದೆಲ್ಲದನ್ನು ಲೋ ಫ್ಲೇಮಲ್ಲೇ ಹುರ್ಕೋತಿದ್ದೀನಿ. ಈ ಗಸಗಸೆ ತುಂಬಾ ಒಳ್ಳೆಯದು ಕಣ್ಣಿಗೆ, ಬ್ಲಡ್ ಪ್ರೆಷರ್ಗೆ, ಡೈಜೆಷನ್ಗೆ. ಹಾಗೆ ಗಸಗಸೆ ತಿನ್ನೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರುತ್ತೆ. ಬಾಡಿಲಿ ಉಷ್ಣಾಂಶ ಜಾಸ್ತಿ ಆಗಿದ್ರೆ, ಅಂದರೆ ಹೀಟ್ ಜಾಸ್ತಿ ಆಗಿದ್ರೆ ಅದನ್ನು ಕಮ್ಮಿ ಮಾಡೋದಕ್ಕೆ ಕೂಡ ಗಸಗಸೆ ಹೆಲ್ಪ್ ಮಾಡುತ್ತೆ. ಇವಾಗ ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇದು ತಣ್ಣಗಾಗಕ್ಕೆ ಇಡ್ತೀನಿ. ತಣ್ಣಗಾಗೋಷ್ಟರಲ್ಲಿ ಬೆಲ್ಲದ ನೀರು ಮಾಡ್ಕೊಳ್ಳೋಣ. ಇದಕ್ಕೆ 3/4 ಕಪ್ಪಷ್ಟು ಬೆಲ್ಲ, ಹಾಗೆ ಅದ್ರ ಜೊತೆ 1.5 ಕಪ್ಪಷ್ಟು ನೀರು ಹಾಕಿ ಕುದಿಸ್ತಿದ್ದೀನಿ. ಇದೇನು ಪಾಕ ಬರಬೇಕು ಅಂತ ಇಲ್ಲ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಒಂದು ಕುದಿ ಬಂದರೆ ಸಾಕು. ಡೈರೆಕ್ಟಾಗಿ ಬೆಲ್ಲ ಪಾಯಸಕ್ಕೂ ಹಾಕೋಬೋದು, ಆದರೆ ಹೀಗೆ ಮಾಡೋದ್ರಿಂದ ಬೆಲ್ಲದ್ರಲ್ಲಿ ಏನಾದರೂ ಕಸ ಇದ್ದರೆ ಅದನ್ನೆಲ್ಲ ತೆಗಿಬೋದು. ಇವಾಗ ನೋಡಿ, ಇದಕ್ಕೆ ಒಂದು ಕುದಿ ಬಂದಿದೆ. ಸ್ಟೋವ್ ಆಫ್ ಮಾಡಿ ತೆಗೆದಿಟ್ಕೋತಿದ್ದೀನಿ. ಇವಾಗ ಇದು ಹುರಿದಿಟ್ಕೊಂಡಿರೋದೆಲ್ಲ ತಣ್ಣಗಾಗಿದೆ. ಇದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫಸ್ಟು ಪುಡಿ ಮಾಡ್ಕೋತೀನಿ. ಇವಾಗ ಇದಕ್ಕೆ ಅರ್ಧ ಕಪ್ಪಷ್ಟು ಕಾಯಿ ತುರಿ, ಹಾಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ರುಬ್ಕೋಬೇಕು.
ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ. ಪೂರ್ತಿ ಏಲಕ್ಕಿನೂ ಹಾಕೋಬೋದು, ಹೇಗಿದ್ರೂ ರುಬ್ಕೊಳ್ಳೋದಲ್ವ. ಆದರೆ ನನ್ನ ಹತ್ರ ಇಲ್ಲಿ ಏಲಕ್ಕಿ ಪುಡಿ ಇದೆ, ಹಾಗಾಗಿ ಏಲಕ್ಕಿ ಪುಡಿನೇ ಹಾಕೋತಿದ್ದೀನಿ. ಇದು ನೋಡಿ ಹೀಗೆ ಸಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಪಾಯಸ ಮಾಡೋಕ್ಕೆ ಹುರ್ಕೊಂಡಿರೋ ಬಾಣಲಿಯನ್ನೇ ತೊಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಗೋಡಂಬಿ ಪೀಸ್ ಮಾಡ್ಕೊಂಡಿರೋದು, ಹಾಗೆ ಒಣ ದ್ರಾಕ್ಷಿ, ಇದೆರಡನ್ನೂ ಚೆನ್ನಾಗಿ ಹುರ್ಕೋತೀನಿ. ದ್ರಾಕ್ಷಿ ಎಲ್ಲ ಉಬ್ಕೋಬೇಕು, ಆವಾಗ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇವಾಗ ನೋಡಿ ಇದಕ್ಕೆ ಏನು ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ತಿದ್ದೀನಿ. ಅದೇ ಮಿಕ್ಸಿ ಜಾರ್ನೇ ತೊಳೆದು ಒಂದು ಅರ್ಧ ಕಪ್ಪಷ್ಟು ನೀರು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಇವಾಗ ಇದಕ್ಕೆ ಅರ್ಧ ಕಪ್ಪಷ್ಟು ನೀರು, ಹಾಗೆ ಇದೇನು ಬೆಲ್ಲ ಕರಗಿಸಿಟ್ಕೊಂಡಿದ್ವಲ್ಲ ಆ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು, ಗಂಟೇನೂ ಇರಬಾರ್ದು. ನೋಡಿ ಇವಾಗ ಗಂಟೆಲ್ಲ ಹೋಗಿದೆ. ಇದನ್ನು ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 5ರಿಂದ 6 ನಿಮಿಷ ಕುದಿಸ್ಕೊತಿದ್ದೀನಿ. gasagasse payasa ನೋಡಿ ಈ ಥರ ನೀರು ನೀರಾಗೇ ಇರಬೇಕು. ಇವಾಗ ನೋಡಿ ಪಾಯಸ ರೆಡಿಯಾಗಿದೆ. ಇದನ್ನು ಹೀಗೆ ಬಿಸಿ ಪಾಯಸನೂ ಕುಡಿಬೋದು, ಇಲ್ಲ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ಮಾಡಿಕೊಂಡು ಕುಡಿಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತಂಪಾಗೂ ಇರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thanks for watching.